ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದಾದರ ನನ್ನ ಗುರುತ ಹಿಡಿಯಾಕಿ, ನಾ ಎಲ್ಲರ ಹೋದರ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತಾಳೋ ತೆಕ್ಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ. ಏನು ಥಳ ಥಳ ಹೊಳಿತಾವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಏನು ಥಳ ಥಳ ಹೊಳಿತಾವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿ ಗಾಗಲ, ಎಂಗಲು ಮಾಡಿದಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನನ್ನನ್ನು ಮಾಡಿದಿ ಪಾಗಲ. ಏನು ಥಳ ಥಳ ಹೊಳಿತಾವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಏನು ಥಳ ಥಳ ಹೊಳಿತಾವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ತೆಳ ತೆಳಗ ಬೆಳ ಬೆಳಗ ನನ್ನ ಹೆಂಡತಿಯು ಹಳ್ಳದಂಡ್ಯಾಗ ಅರಳಿದಂಗ ಅವರೆಯ ಹೂವು. ತೆಳ ತೆಳಗ ಬೆಳ ಬೆಳಗ ನನ್ನ ಹೆಂಡತಿಯು ಹಳ್ಳದಂಡ್ಯಾಗ ಅರಳಿದಂಗ ಅವರೆಯ ಹೂವು. ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬರುವಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬರುವಾಗ, ಹೆಂಗಿಂದ ಬರುವಾಗ ಮನದಾಗ ಏನೇನೋ ಆಗತೈತಿ. ಹಿಂದಿಂದ ಬರುವಾಗ ಮನದಾಗ ಏನೇನೋ ಆಗತೈತಿ. ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬರುವಾಗ. ಸಾಕಿ ನೀನು ಬಾಳ ಸುಂದರ, ನಿನಗಾಗಿ ತಂದಿನೊಂಗುರ. ಸಾಕಿ ನೀನು ಬಾಳ ಸುಂದರ, ನಿನಗಾಗಿ ತಂದಿನೊಂಗುರ. ನಿನಗಾಗಿ ತಂದಿನ ಉಂಗುರ ಹಾಕಬಾರ ನನ್ನ ಬಂಗಾರ. ನಾಳೆ ನಾನು, ನಾಳೆ ನಾನು, ನಾಳೆ ನಾನು ಆದ ಮ್ಯಾಲ ಯಾರ ಹೆಸರ ಮ್ಯಾಲ ಅಳತಿ. ನಾಳೆ ನಾನು ಆದ ಮ್ಯಾಲ ಯಾರ ಹೆಸರ ಮ್ಯಾಲ ಅಳತಿ.
ಏಯವ್ವ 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 ನನ್ನ ಗಂಡ ಬೆರಕೆ ಬೆರಕೆ ಅಂದಾರ ಒಲಿತಾನ ಒದಕಿ. ಏಯವ್ವ ನನ್ನ ಗಂಡ ಬೆರಕೆ ಬೆರಕೆ ಅಂದಾರ ಒದಕಿ ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದ ಮೊಲಗ ಇಟ್ಟನ ಒದಕಿ. ಏಯವ್ವ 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 ನನ್ನ ಗಂಡ ಬೆರಕಿ ಬೆರಕಿ ಅಂದಾರೆ ಮರಿತಾನ ಒದಕಿ.
ಯವ್ವ ಯವ್ವ. ಗಡಿಬಿಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಗೆ ಒಡದೆತ್ತು ಸಂಗವ್ವ. ಗಡಿಬೇಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಗೆ ಒಡದೆತ್ತು ಸಂಗವ್ವ. ಛೇ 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 ಛೇ, ಏನ್ ಕಾಲ್ ಬಂತು ಅಂತೀನ್ರಿ.
ಹತ್ತೈ
ಅಲ್ರಿ, ಅವನವನ 5-5 ವರ್ಷದಾಗ ಮೂರ್ ಮೂರ್ ಸಲ ಇಲೆಕ್ಷನ್ ಬರ್ಲಿಕತ್ತಾವ್ರಿ. ಅವನವನ ಇದ್ರ ಸಲುವಾಗಿ ಕಿರಾಣಿ ಮಟೀರಿಯಲ್ ಅನ್ನು ತರಕಾರಿಯನ್ನು ಪ್ರತಿ ದಿನಕ್ಕೆ ದಿನ ಏರ್ಕೋತೆ ಹೊಂಟಾವ್ರಿ. ಹಿಂಗಾದ್ರೆ ನಮ್ಮಂತ ಬಡವ್ರ ಪರಿಸ್ಥಿತಿ ಏನಾಯ್ತು ಅಂತೇಳಿ ಎದಿ ಡಬ್ಬತ್ ಹೊಡೆದು ಹೊಲಗತ್ತವ್ರಿ. ಮನ್ಯಾಗ ರೀ ನಾವು ನೋಡಿ ಹೆಂಡತಿ ಚಂದದ ತಿಳ್ಕರಿಂದ ನೀವ ಅಂತ ಮಲ್ಕೋಬೇಕು ಬೆಡ್ ಮ್ಯಾಗ ಅಂದ್ರ ಇದ್ರ ಕಿರಿಕಿರಿ ಒಂದು ಹೆಚ್ಚು. ಇದಕ್ಕೆ ಸಾಕಾಕಿರಿಂದ ಹೊರಗೆ ಒಂದು ರೌಂಡ್ ಹೊಡೆದು ಬರೋಣ ಅಂತೇಳಿ ಹೋದ್ರ ಸಾಲಗಾರದೊಂದು ಕಿರಿಕಿರಿ. ಆ ಸಾಲಗಾರದ ರೊಕ್ಕ ಕೊಟ್ರೆ ಹೊಳ್ ಕೊಡ್ತಾರಪ್ಪ ಅಂದ್ರೆ ಅಪ್ಪನ ಮಕ್ಕಳು ಅತ್ತಾರಪ್ಪ. ಅದು ಬಿಟ್ಕೆ ನಮ್ಮಲ್ಲೇ ಇಟ್ಕೊಂಡು ಕೂತ್ರೆ ಹಂಗ ಅದು ಹೋದ್ರ ಹೋಗಲಕ್ಕ ಅವ್ನು ಹೆಣ್ತಿರ ಒಂದು ಚಂದ ರೀ. ಮನ್ ಊರಿಗೆ ಹೊಂಟಿದ್ರಿ ಶನಿ, ಸುಮ್ಮ ಯಾಕೆ ಹೋಗ್ಲತ್ತ ಬಿಡ್ಲಾಗಿದ್ರ ಹೊಳ್ಳಿ ಕರ್ಕೊಂಬಂದು ಕೊಳ್ಳಾಗ ಹಾಕೊಂಡಂಗೆ ಆಗ್ಯದ. ಅದೇನೋ ಅಂತಾರಲ್ಲ, ಇದ್ದಿರ್ಲಕ್ಕ ಏನೋ ಅಂದ ಯಾಳೆ ಬಂದಕ್ರ ಕತ್ತಿ ಕಾಲಿಡಿ ಅಂದ್ರ ಹಂಗಾಗ್ಯದ ನಮ್ಮ ಪರಿಸ್ಥಿತಿ.
ಹೊತ್ತ ಬಂದ ಕತ್ತಿ ಕಲೆ ಹಿರಿಯ, ನಿನಗ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಸ್ವಲ್ಪ ಐತೇನ? ಮೈ ಮೇಲೆ ಕಬರ್ ಗಿಬರ ಇಲ್ಲ, ನಿನ್ನ ಕಬರ್ಗೇಡಿ ಕಬರ್ ಹಾರೆ ಬಂದೀಯ.
ಅಯ್ಯೋ
ಮನ್ಯಾಗ ಹೆಂಡ್ರು ಮಕ್ಕಳು ಅದರ ಅನ್ನೋದು ಸ್ವಲ್ಪ ವಿಚಾರ ಐತೇನ ಇಲ್ಲ ನಿನಗ?
ಅಬ್ಬಬ್ಬಬ್ಬ, ಏನ್ ಜಬರ್ದಸ್ತ್ ಹೆಂಗ್ಸಿದ್ಯಲ್ಲ ನೀ. ಅಲ್ಲ, ನನಗೆ ತಿಂಗಳಿಗೆ 300 ರೂಪಾಯಿ ಪಗಾರ ಬರ್ತದಂತ ಗೊತ್ತಿದ್ದು ನನಗೆ ಯಾಕೆ ಹಾಳು ಮಾಡಕತ್ತಿದೆ ಸಾಕಿ? ನೋಡ್ ಸಾಕು, ನೀನು ಮದುವೆಗಿಂತ ಮುಂಚೆ ಇಲ್ಲಿ ನಮ್ಮ ಊರಾಗ ಬಿಟ್ಟು 4 ಕಿಲೋಮೀಟರ್ ಮೇಲೆ ಕೆರಬಸಪ್ಪನ ಮಡ್ಡೆ ಅದ. ಆ ಮಡ್ಡಾಗ ಒಂದು ಹುಲ್ಲಿನ ಮನಿ ಇರ್ತದೆ. ಆ ಮಳಿ ಬತ್ತಂದ್ ಸೋರ್ತದ ಅಂತೇಳಿ ಒಂದು ವಾರಗಟ್ಲೆ ಅದಕ್ಕೆ ಚಪ್ಪರ ಕಚ್ಚು ಹೊಡೆದು ರಿಪೇರ್ ಮಾಡಿ ಊರಾಗ ಬಂದು ಒಂದಿಷ್ಟು ಜನಗಳು ಕರ್ಕೊಂಡು ಹೋಗಿ ರಾತ್ರಿ ಕ್ಲಬ್ ನಡೆಸ್ತಿದ್ದಲ್ಲ. ಏನ ಕ್ಲಬ್ಬ?
ಏನದ ಹಂಗಂದ್ರ?
ಇಸ್ಪೇಟ್ ಆಡೋರಿಗೆ ಒಂದು ಹರಕ್ ಚಾಪಿ, ಒಂದು ಮುರುಕ್ ಲ್ಯಾಂಪ ಕೊಟ್ಟು ಒಂದು ಆಟಕ್ಕೆ 10 ಪೈಸೆದಂತೆ ಜಮಾ ಮಾಡ್ಕೋತ ಹೋದ್ರ ಅವು ಆಡೋವೆಲ್ಲ ಹೊತ್ತು ಹೊಂಡ್ರದಾಗ ಬೇಬರ್ಸ್ಗಳಾಗಿ ಮನೆಗೆ ಹೋಗ್ತಿದ್ವು. ನಾ ಒಬ್ಬ ಮಾತ್ರ ನಾವು ನೋಡೋ ಮಜಾದಾಗಿದ್ದು ನೋಡಲಿ. ಯಾವಾಗ ನಿನ್ನ ಜೊತೆ ಮದುವೆ ಆಯ್ತು ಅವಾಗ ಬೆತ್ತ ನೋಡಪ್ಪ ಹಂಗ ನಾಮ ಸಂವತ್ಸರ.
ಕಕ್ಕಿಯಪ್ಪ ಮತ್ತ ಅಲ್ಲ, ಯಾಕ ನಾ ಯಾಕ ಕ್ಲಬ್ ನಡೆಸ್ಬೇಡ ಅಂತ ಹೇಳಿದ್ನಿ ನಿನಗ ಮತ್ತ?
ಏ ನೋಡು, ಬೋಗಣೆ ಮಾರಿದ್ರು ಚಪಾತಿ ಮಾರಿ ಹೋಗಿ ಭರತ್ ಮಾರ.
ಯಪ್ಪ ನಿಂದೇನಪ್ಪ ಗುಲಾಬ್ ಜಾಮೂನ್ ಆಗೈತಲ್ಲ ತಡಿ.
ಎಷ್ಟು ಚಂದ ಹೇಳ್ತಾಳ ನೋಡ ಮಾರಾಯ. ಎಲ್ಲ ಎಷ್ಟು ಚಂದ ಹೇಳ್ತಾಳ ನೋಡ್ರಿ. ಅಲ್ಲಲೇ ಸಾಕಿ, ನಿನ್ನ ಮಾತು ಕೇಳಿ ಏನಾರ ಪರತ್ ಮಾರಿದ್ರದ ಮಾತು ಕೇಳಿ ನಾ ಏನಾರ ಮಾಡ್ದ ತಿಳ್ಕೋ, ಊರಾಗ ಹೊತ್ತೊಂಡ್ರದ ಮೂತಿ ತೋರ್ಸ್ಲಾರ್ದಂಗ ಆತಲ್ಲೇ ನನ್ನ ಪರಿಸ್ಥಿತಿ ಸಾಕು. ಅದಕ್ಕಂತೆ ಬಿಟ್ಟಿ ನೋಡಲೆ.
ಯಪ್ಪ ಹೌದೇನು ನನ್ನ ಬೋಗಣಿ ಮುಸುಡಿ ಅವನ ಎಲ್ಲಿದ್ದು ನನ್ನ ಸುರಸುಂದರ ಹಂಗ ಯವ್ವ ಹಿಡಿದು ಬೆಲ್ಲ ಕೊಡಂಗದಿಲ್ಲ ಯಪ್ಪ. 3 ದಿನ ಸತ್ತ ಮುಂಗುಲಿ ಮಕ್ಕ ನೋಡ್ದಂಗ ಆಗತ್ತ. ಅಲ್ಲ ಹಂಗಂದ್ರೆ ಏನದು?
ಅಲ್ಲಲೇ ಸಾಕಿ ನೋಡು, ಈ ಸದ್ದ
ಓಡಂಟಿವೇನ ಎಲ್ಲರ ಇಲ್ಲೇ ಅದೀವಿ.
ಈ ಕ್ಲಬ್ಬಿಗೆ ಬರೋರು 100ಕ್ಕೆ 99ರಷ್ಟು ಜನ ಕುಡ್ದ ಬಂದಿರ್ತಾರಲ್ಲಿ. ನೋಡ್ ಸಾಕು, ಈಗ ನಾವು ಕ್ಲಬ್ ನಡೆಸ್ತೇವೆ ಅಂದ ಬಳಿಕ ಇಸ್ಪೆಟ್ ಆಡೋರಿಗೆ ಇಸ್ಪೆಟ್ ತಂದು ಕೊಡ್ಬೇಕು.
ಹ್ಮ್ ಹಾ
ಒಂದು ಸಿಗರೇಟ್ ಬೀಳ್ತದ, ಒಂದು ಗುಟ್ಕಾನೆ ಬೀಳ್ತದ, ಒಂದು ಪಾಕೆಟೇ ಬೀಳ್ತದ. ಅದು ನಾ ತರ್ಲಿಕ್ಕೆ ಹೋದಪ್ಪ ಅಂತಂದ್ರ ಮೊದಲೇ ಅವ್ರು ಕುಡುಕ ನನ್ನ ಮಕ್ಕಳು ನಿನಗೆ ಕೈ ಸಣ್ಣರೆ ಮಾಡಿ ಕಣ್ಣು ಸಣ್ಣರೆ ಮಾಡಿ ಏನಕ್ಕೇನು ಹೋಗಿ ಬರಾರ್ದೆ ಏನಕ್ಕೇನು ಮಾಡಿ ಬಿಟ್ಟಾರು ಅಂತೇಳಿ ನನಗೆ ಅಂಜಿಕೆ ಬಂದು ಬ್ಯಾಡ ಅಂತ ಬಿಟ್ಟೀನಿ. ಅದು ಬಿಟ್ಟು ಮನ್ಯಾಗ ಹೆಣತೆರೆ ಕೂಲಿ ಮಾಡೋನ್ ಹೆಣತಿ ಹ್ಯಾಂಗೆ ಇರಬೇಕು ಅಂತೇಳಿ ನಿನ್ನ ಬಳಿ ಖಬರಿಲ್ಲ. ಅವನವನು ಅದಾವ ಜಂಪರ್ ಹೊಲಿಸ್ತಿ ಅರೆ ಬರೇ ಮುಂದಿಂದ ಹಿಂದಿಂದ ಹೊಂಟಂದ್ರ 24 ಇಂಚಿನ LED TV ಕಾಣಿಸ್ದಂಗೆ ನಿನ್ನ ಬೆನ್ನ. ನನಗೆ ನಾಚಿಕೆ ಬಂದು ತಲೆ ತಳಗ ಮಾಡಿ ನಡ್ಲಿಕ್ಕೆ ಹೋದ್ರ ಒಂದೊಂದು ಗೇಣ ಹಿಂಬಡಿ ಹತ್ತಿರ್ತಿ ಚಪ್ಪಲ್ ಹಾಕೋತೀನಿ.
ಬಾ ಕ್ರಿಕೆಟ್ ಆಡ ಬಾ ಹಿಂದ್ ಗ್ರೌಂಡ್ನಾಗ.
ಅವಕ್ಕೆ ಏನದಂದ್ರ, ಏ ನಾ ಕ್ರಿಕೆಟ್ ಆಡೋ ಗಂಡ ಇದ್ದೀನಿ, ನಿನಗೆ ತೋರಿಸ್ತೀನಿ ಫೋಟೋ ತಡಿ ಅಂಜರ.
ಏನೇ ನಮ್ಮ ಮಸಳಿ
ಅಕಸ್ಮಾತ್ ನನ್ನ ತಲೆ ನನಗೆ ಮನ್ಸಿಗೆ ಟೆನ್ಷನ್ ಆಗಿ ತಳಗ ನೋಡ್ದಂದ್ರ ಒಂದು ಗೇಣ ಹಿಂಬಡಿ ಹತ್ತಿರ್ತಿ ಚಪ್ಪಲ್ ಹಾಕೊಂತೈತಿ. ಅವಕ್ಕೆ ಇಂಗ್ಲೀಷ್ನಾಗ ಹೇಲ್ ಸತ್ತಾರ ಹೇಲ್ ಸತ್ತಾರ ಗೊತ್ತಿಲ್ಲ ಅವು. ಅದು ಬಿಟ್ಟು ನಾವು ಇದಕ್ಕೆ ನೋಡೋದೇ ಬ್ಯಾಡತ್ತೆ. ಆ ಕಟ್ಟಿ ಮ್ಯಾಗ ಕೂತು ಹೋಗಿ ನೋಡ್ತೀನಿ. ನಾವು ನಮ್ಮೂರು ಜಾತ್ರೆ ಡಿಸ್ಟಂಪರ್ ಹೊಡೆದಕ್ಕೆ ಒಟ್ಟು ಮನೆಯೊಳಗೆ ಗಾಡಿ ಕಾಣಿಸ್ತವ್ರಿ, ಹಾಂ ನಮ್ಮನ್ನು ಮೋತಿ ಕಾಣಿಸ್ತವೆ. ಬಾಯಿ ನೋಡಿದ್ರೆ ಹುರುಮುಂದ್ ಹತ್ತದಂಗ. ಅದು ಹಿಂದಕ್ಕೆ ನಮ್ಮಲ್ಲಿ ನಾಯಿಗಳಿದ್ದು ಹೊರಗೆ ಹೋಗಿ ಬಂದು ಅಂದ್ರೆ ಆ ಬಾಯಿ ಕೆಂಪಾಯ್ತ, ಇದು ಹೊತ್ತವ ನಾವು ಹಂದಿ ಮರಿ ಹೊಡೆದ ಇದು ಹೊತ್ತು. ಈಗ ಅವು ಬಿಟ್ಟು ಬಿಟ್ಟವ.
ಅಲ್ಲ
ಆ ನಾಯಿಗೆ ನಾ ಕೇಳ್ದೆ, ಯಾಕೋ ಅಣ್ಣ ಬಿಟ್ಟಿದ್ಯಾಕ? ಏ ಅಣ್ಣ ನಿನ್ಗೆ ಗೊತ್ತಿಲ್ಲೇನೋ, ಈಗಿನ ಹೆಂಗಸ್ರು ಬಾಯಿ ನೋಡಿದಲ್ಲಿ ಕೆಂಪು ಆಲತ್ತವ, ಅವೇ ತಿನ್ಲಕತ್ತವ, ನಾವು ಬಿಟ್ಟೇ ಬಿಟ್ಟಿದ್ದಾವ, ಬಿಟ್ಟೇ ಬಿಟ್ಟವು. ಹಂಗ ಏ ಚೈನೀಸ್ ಹಾಕಿ ಇನ್ನು ಮುಂದ ನಾ ತಂದಿದ್ದು ತಿಂದು ಮನ್ಯಾಗ ಬಿದ್ದು ಇರಂಗಿತ್ತು ಇರು, ಇಲ್ಲಪ್ಪ ಅಂತಂದ್ರೆ ನಿಂದು ನನಗೆ ಬೇಡ, ನಂದು ನಿನಗೆ ಬೇಡ.
ಏನದು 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 ಹಂಗಂದ್ರ? ನಂದು ನಿನಗ್ ಬೇಡ, ನಿಂದ ನನಗ್ ಬೇಡ.
ಏ ಅಟ್ಟ ಕೆದಿ ಹೊಡೆದು ಗಾಬ್ರಗುಳಿ ಹಂಗಾಗಿದಿ, ನಾವು ನಿನಗೆ ಉಸಾ ಬರಿ ಬೇಡ ಅಂದ.
ಹ್ಮ್ ಅಲ್ಲ ಇಟ್ಟೋತನ ಲಿಪ್ಟಿಕ್ ಅವು ಎಲ್ಲ ಅಂದೆಲ್ಲ ಅವು ಬುಕ್ದಾಗ ಅದಾವನ? ಆ ಏನೇನ ಕುಂಕುಮಾರ ಇದ್ದಿದ್ ನೆಟ್ಟಗೆ ಇಲ್ಲ ಅರ್ಧ ಹೊಂಟಿ ಅಲ್ಲ.
ಕುಂಕುಮ ಹಚ್ಕತ್ರಿ ಕುಂಕುಮ
ಇಷ್ಟು ಹೇಳಿ ಹೋದಲ್ಲ, ಹೊಕ್ಕಿನ ಹೊಕ್ಕಿನಿ ನಾ ನಮ್ಮ ಮನೆಗೆ ಹೊಕ್ಕಿನಿ, ನಾ ಹೋಗಿ ನಮ್ಮ ಅಣ್ಣನ ಹತ್ರ ಇರ್ತೀನಿ ಅಂತ ಹೊಕ್ಕಿನ ಮನೆ.
ಶನಿ ಹೋಯ್
ಯಾಕ ಸಾಕಮ್ಮ,
ಜೋರ್ ಮಳೆ ಬಾ.
ಯಾಕ ಸಾಕಮ್ಮ, ಏನಾತು ಅಳ್ಕೊಂತ ಹೊಂಟಿರ ದಾರಿ ಮ್ಯಾಗ?
ನಿಂದೈತಿ ಬಾಯಪ್ಪ.
ನಿಂದ್ರಪ್ಪ ಹೈವಾನ, ನಾನು ಹೆಂಡತಿಗೆ ಹೊಡಿತೀನಿ ರೀ, ಅದಕ್ಕೆ ಬಡಿತೀನಿ ರೀ, ಅದಕ್ಕೆ ಮಚಡಿಗೆ ಬೈತೀನಿ ರೀ, ಏನೇ ಮಾಡ್ತೀನಿ. ಅದು ತಗೊಂಡು ನಿನಗೇನು ಮಾಡೋದೈತಿ? ಲಫಂಗ, ಹಳೆ ಲಫಂಗ.
ಹವ್ವಾರ ಬೆದ್ರಿದ್ ಕುದುರೆ ಹಂಗ ನಿಂತವ.
ಆದರೂ ಸ್ವಚ್ಛಗೆ ತೊಳೆದು ಬಿಡಿಯಪ್ಪ. ಆದ್ರೂ ನಾನು ಜಳಕ ಮಾಡಿ ಭಾಳ ದಿನ ಆಗಿತ್ತು. ಇವತ್ತು ಮಳೆಗಾರ ನಿಂತು ತೊಯ್ಸ್ಕೋಬೇಕು, ಜಳಕ ಮಾಡ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಮಸ್ತ್ ತೊಳೆದು ಬಿಡು ಮತ್ತ ರಾಣಿ ಸೋಪ್ ಹಚ್ಚಿ.
ನೋಡಿದ್ರೇನ್ರಿ ಇವ ನಿಮಗ ಹೆಂಗ ಮಾತಾಡಕತ್ತಾನ ಅಂತಂದ ಕಣ್ಣೇನ ಕಿಸಿತಿ ಮೂಗ್ಯಾಕ ಇಟ್ಟಗ್ಲ ಇಗ್ಸಾಕತ್ತಿದಿ.
ಲೇ ಸಾಕಿ, ಇಟ್ಟೆಲ್ಲ ಹೇಳೇ ಬಿಟ್ಟಿದೆ, ಅದಿಟ್ಟು ಹೇಳ್ಬಿಡು.
ಹಾ
ರಾತ್ರಿ ಮಾಡೋದು ಪಾಡಾಗಿ ನಿಂತು ಕೇಳಿ ಮಗ.
ಎಂಥದ್ ಮಾತಾಡ್ತಿ ಓಯಪ್ಪ ಪುಣ್ಯಾತ್ಮ, ನನ್ನ ಹಡ್ದಪ್ಪ.
ಏಪ್ಪ ನಿನಗ ಅರ್ಧಪ್ಪ, ನನಗೇನು ಗೊತ್ತು ಯಪ್ಪ.
ನಿನಗೆ ಹೇಳಿದ್ನೋ ಯಪ್ಪ, ನೀ ಯಾಕಿನ ಗಂಡ ಆದ್ರೆ ನನಗೇನಾಗಬೇಕಾಗ್ಯದ?
ಇವಳು ಗಂಡ ಅಂತಲ್ಲ, ಕಳ್ಳ ಸಾಲ ಗಂಡ ಅಲ್ಲ ನಾನು, ಪಕ್ಕಾ ಗಂಡ.
ಯಾರಿಗ
ಈ ಊರಿನ ಕ್ರಿಕೆಟ್ ಚೆಂಡ, ಈ ಮಹಾ ಚಿಂತಾಮಣಿಗೆ ತಾಳಿ ಕಟ್ಟಿದ ಗಂಡ ನಾನೇ ಅಪ್ಪ.
ಗಂಡ ಆದ್ರೇನಾ ತೋಯಣ್ಣ, ಹಿಂಗೆಲ್ಲ ರಸ್ತಾದ ಮ್ಯಾಗ ನಿಂತು ಜಗಳ ಮಾಡಬಾರ್ದು, ತಿಳಿತೇನಪ್ಪ?
ಹಲೋ, ನಾವು ದಾರಿಗೆ ನೀ ಹೋಗವ, ದಾರಿಗೆ ಹೋಗಾರ ನಿನಗೆ ಏನ್ ಮಾಡೋದೈತಿ? ನಾವ್ ಇಬ್ರು ಗಂಡ ಹೆಂಡತಿ ಜಗಳ ಮಾಡಿದ್ದು. ಈಗ ಸೀದಾ ನಿಂದ ಹಿಡ್ಕೊಂಡು ಸೀದಾ ಹೋಗೋದು ಒಂದೇ ಕೆಲಸ ನಮ್ಗೆ.
ಏನ್ರಿ ಅದು ನಂಬದ ನಾವು ಹಿಡ್ಕೊಂಡು ಹೋಗೋದು ದಾರಿ ಏನ?
ಏ ದಾರಿ ಹೋತಮ್ಮ, ನೀ ಏನ್ ತಿಳ್ಕೊಂಡಿದ್ದಿ ದಾರಿ?
ಹಾ ಕಾಂಗ್ ಹೇಳ್ರಿ ಬಿಡಿಸಿ.
ಬೆಳ್ತಾನ ಬಿಡ್ಬೇಡಪ್ಪ ನೀ ಅದನ್ನ. ಹೇಳ್ರಿ ಹೇಳ್ರಿ ಚಂದಗ ಇವಾಗ ತಿಳಿಸಿ ಹೇಳ್ರಿ. ಅಲ್ರಿ ಎಲ್ಲರ ದಾರಿ ಮೇಲೆ ನಿಂತ್ಕೊಂಡು ಒಂದು ಹೆಣ್ಣು ಅದಕ್ಕೆ ಗಂಡನ ಮರ್ಯಾದೆ ತೆಗೆಯುವಂತ ಕೆಲಸ ಮಾಡ್ತಾಳೇನ್ರಿ ಯಾವಾಗಾರ?
ಹೆಂಡತಿ ಅದಕ್ಕಿ ಮಾನ ಮರ್ಯಾದೆ ಬಿಟ್ಟು ಮಾತಾಡಿ ಗಂಡಂದ ಇಜ್ಜಾತ್ ಇಲ್ಲ ಅಂದ್ರ ಗಂಡ ಅದಾವ ಏನು ಮಾಡಬೇಕ ಸಾಕು.
ಎಲ್ಲೈತಿ ನಿಂದು ಮಾನ ಮರ್ಯಾದೆ?
ಸಾಕಮ್ಮ, ಗಂಡ ಅಂದ್ಮ್ಯಾಗ ಒಂದ್ ಮಾತು ಬರ್ತದ, ಒಂದ್ ಮಾತು ಹೋಗ್ತದ.
ಆ ಅಂದ್ರ
ಅಂದಿದ್ದ ಅನಸ್ಕೊಂಡು ಸುಮ್ ಕುಂದ್ರಬೇಕು.
ಆತ್ರಿ, ನೀವ್ ಹೇಳಿರಿ ಅಂದ್ಮೇಲೆ ನಾ ಇನ್ಮೇಲೆ ಇವಾಗ ಏನೇನೇನೋ ಅನ್ನಂಗಿಲ್ಲ.
ಹಾ,
ನೀವ್ ಹೆಂಗ್ ಹೇಳ್ತೀರಿ ಹಂಗ ಕೇಳ್ತೇನೆ ಅಂತ ಹೇಳ್ರಿ.
ಇದು ಅಂತಾರ ನೋಡ್ರಿ ರಾಜ ಮಾತು ಅಂತೇಳಿ. ಇದು ಬುದ್ಧಿವಂತರ ಲಕ್ಷಣ.
ಇದು ಏನ್ ಹೇಳಿದ್ರಿ ನೋಡ್ರಿ ನೀವು, ಇದಕ್ಕ ಅದು ರೀಪ ಬುದ್ಧಿವಂತಿಕೆ ಮಾತಾ ಅಂತ.
ಅಲ್ರಿ ಮತ್ತಿವತ್ತ
ನೀವು
ಇಟ್ಕೋ ಹಿಂಗ್ ಕಟ್ಟಿ ಮತ್ತ ಇವತ್ತ ನೀವು ಮನ್ಯಾಗ ಇರ್ತೀರಿ?
ಹಾ ಇವತ್ತ
ಯಾಕ ಸಾಕಿ ಬಾಳ ಮೈಗೆ ಒಡ್ಡು ಮರ್ದು ಮರ್ದು ಕೇಳಕತ್ತಿದಲ್ಲ, ಯಾವಾಗ ಹೇಳ್ತೀರಿ ಮನ್ಯಾಗ ಅಂತೇಳಿ. ಏನಾರ ಏನ್ ತಿಕ್ಕದು ತೀಡದು ಅದ ಮತ್ತಿನ.
ಹಾ ಇಲ್ಲ ಬಾ, ನೀನೊಬ್ಬ ತಿಕ್ಕ ಬಾ ಬಾ, ಆರ್ತನ ನಿನಗೈತಿ ಬಾ.
ತಡಿ ತಡಿ, ಅವ ಹೋಗಣ ಆದ ನಿನಗ.
ನೋಡಿದ್ರೆ ಹುಟ್ಟು ಗುಣ ಸುಟ್ರು ಹೋಗೋದಿಲ್ಲ ಅಂತ, ಇವನು ಹುಟ್ಟು ಗುಣ ತೆಗ್ಗ ತೆಗೆದು ಹುಗಿದ್ರು ಹೋಗಂಗಿಲ್ಲ ಅಂತ ಅದಕ್ಕ ಅಂತಾರ ನೋಡ್ರಿ.
ಹುಟ್ಟು ಗುಣ,
ಸುಳ್ಳಲ್ಲಿ ನೋಡ್ರಿ ಅವ್ರು ಹೇಳಿದ್ದ.
ಹುಟ್ಟು ಗುಣ ಹ ಹ ಹ ಹಂಗದು.
ಏ ಯಪ್ಪ
ಹಾ, ಹೋಗಂಗಿಲ್ಲ.
ಹೊಕ್ಕನಾಗ
ಹೌದು, ಯಾಕೋ ಅಣ್ಣ ಏನಾಯ್ತೀಗ?
ಏನಾಯ್ತು ಅಂತ ಕೇಳ್ತಲ್ಲೋ? ಹಾ, ಇಲ್ಲ, ನನಗೆ ಕೇಳಲಾರ್ದೆ ನಿನ್ನ ಹೆಂಡ್ತಿನಿ ಇಂಥವೆಲ್ಲ ಕಾರ್ಬಾರ ಮಾಡಿ ಹೇಳುವಪ್ಪ ಅಂತಂದ್ರೆ ನೀ ಏನು ಮಾಡ್ತಿದ್ದಿ?
ಯಪ್ಪ, ಇದು ನಮ್ಮ ಮೈ ಮ್ಯಾಗೆ ಬಂದಂಗ ಆತಲ್ಲ ಇದು.
ಸಾಮಾನ ಹಾಕಿರೇನ್ರಿ ಬಂಗಾರ ಸಾಮಾನ? ಹ್ಞೂ, ಹಾ, ಸಾಮಾನ್ ಹಾಕಿನ್ರಿ ನಾನು ಬಂಗಾರ ಸಾಮಾನ. 4 ತುಲಿ ನಮ್ಮಪ್ಪ ಮನೆ ತವ್ರ ಮನೆಗೆ ಹೋದಾಗ ಕೊಟ್ಟಿದ್ನಾ ರೀ. ಚಂದಾಗಿ ಒಂದು ಸರ ಮಾಡಿಕೊಡ್ರಿ ಅಂತೇಳಿ ಬಂಗಾರ ಸಾಮಾನು ಮಾಡಿಕೊಡಕ್ ಹಾಕಿನಿ.
ಯಪ್ಪ, ಇದ್ರಾಗ ಮುಳುಗತನಂದ ಅಡಗೆ ಈಕಿ ಕೊಟ್ಟಾಳ ಅರ್ಧ ಗುಂಜಿ ಬಂಗಾರ.
4 ತೊಲಿ.
ಗಂಡನ ಮುಂದೆ ಹೇಳ್ತಾಳ 4 ತೊಲಿ ಅಂತೇಳಿ. ಒಂದು ತೊಲಿಗೆ 75,000, 3 ಲಕ್ಷ ರೂಪಾಯಿ ಆಯ್ತ್ರಿ. ಅರ್ಧ ಗುಂಜಿಗೆ ಎಟ್ರಿ ನೋಡ್ರಿ, ವಿಚಾರ ಮಾಡ್ರಿ ನೀವೇ. ಆಯ್ತ್ರಿ, ಇದ್ರಾಗ ನನ್ನ ಸಂಸಾರ ಹಾಳಾಗಿ. ಹೌದು ಅಣ್ಣ, ನೀನ್ ಹೆಣ್ತಿ ನನ್ನ ಹತ್ರ ಹಾಕ್ಯಾಳ ಮಾಡ್ಸಾಕ ಬಂಗಾರ ಸಾಮಾನ.
ಹಾಕ್ತಾಳ ಮಗನ.
ಏನ್ ಕ್ವಾರ್ಟರ್ ತರಿಸ್ತೀಯ?
ಅಲ್ಲೋ, ಯಾಕೋ ಗೊಪ್ಪಪ್ಪ ಸುಮ್ಮನಾದಲ್ಲಪ್ಪ?
ಇಲ್ಲ ಬ್ಯಾಡ್ರಿ. ಮತ್ತೇನ್ ಮಾಡೋದು ಅಣ್ಣ, ನೀನು ದೊಡ್ಡ ಸಂಶಯದ ಮನುಷ್ಯನಪ್ಪ.
ಸಂಶಯ ಅದು
90 ತರಿಸ್ತೀಯ ಏನ?
ಹೌದು ಬಿಡ್ರಿ, ನಿಮ್ಮಂಥವ್ರು ಕೂಡ ಈಕಿ ಹಲ್ಲು ಕಿಸಿದ್ರು ನಡೀತದ, ಮಲ್ಕೊಂಡ್ರು ನಡೀತದ. ಹಾ, ಎಲ್ಲ ಇದು ಏನೋ
ಏ
ಬಾಯಾಗ ಮೊಣಕಾಯಿ ತುರ್ಕೇನ
ಅಂತಾರಲ್ಲ, ಇದೇ ಮಾತು ನೀವು ಬಂದು ಕೇಳಿದ್ರೆ, ನಿಮ್ಮ ಯಾರಾದ್ರೂ ಕೇಳಿದ್ರೆ ಈ ನಮ್ಮನ್ನು ಮಾಡಿದ್ರೆ ನಿಮ್ಗೆ ಹೆಂಗ ಅನಿಸ್ತದ್ರಿ?
ಚಾ ಕುಡಿತೀರಿ?
ಗುಡ್ಡ ಸುತ್ತಿ ಮೈಲಾರಕ್ಕೆ ಬಂದಂಗ ಆತಿದು. ಆಯ್ತಾಡ್ರಿ, ನೀವು ಹೋಗ್ರಿ ಈಗ.
ನಾ ಬರ್ಲಿ ಸಾಕು, ನಾ ಬರ್ತೀನವ್ವ.
ನಾ ಹೋಗಿ ಬರ್ರಿ.
ಗಂಡ ಹೆಂಡತಿ ನಡಬರ ಕೂಸು ನುಗ್ಗಾದಂಗ ನಾ ಯಾಕೆ ನುಗ್ಗಾಲಕ್ ಹೋಲ್.
ಹೌದಪ್ಪ, ನೀ ಯಾಕೆ ಗಾಸಿ ಬಿಸಿ ಎಪ್ಪಿಕೆಪ್ಪ ಹೋಗ್ಯಪ್ಪ ಬೆಚ್ಚಗ್
ಹ್ಞೂ ಹ್ಞೂ.
ಹೋಗಲೇ ಹೋಗು, ಮತ್ತೆ ಹೋಗ್ತದ ಕೇಳ್ತಿ.
ಮಕ್ಕ.
ಏ ಸಾಕಿ, ನಡಿ ಮನೆಗೆ ಸೀದಾ ಹೋಗಿ ಒಲೆ ಪುಟ್ಟ ಬೆಂಕಿ ಹಾಕ್ ಮನ್ಯಾಗ.
ಏನ ಹೋಗೋಣ?
ಏನಾರು ಇದ್ದಿದ್ದಿಲ್ಲ ಕೈಪಲ್ಲೆ ಚಿಕನ್ ಹಿಕನ್ ಏನು ತರ್ತಿಂತ ರಾತ್ರಿ ಮಾಡಿ ಬೆಚ್ಚ ಉಂಡಕ್ಕೆ ಬೆಚ್ಚ ಮಕ್ಕೊಂಬಿಡ ಮಕ್ಕ.
ತಿನ್ನೋದು ಮಕ್ಕಳದು ಇದು ಅಂತ ಗೊತ್ತು ನಿನಗೆ. ನಡಿ ಮಾವ, ಹಂಗಾದ್ರೆ ಹೋಗೋಣ.
ಏ ಸಾಕಿ, ಹೋಗೋದು ಹೋತಿ ಇದೇ ಹುರುಪನಾಗ ಒಂದು ಒಗದ್ ಬಿಡ. ಇದೇ ಖುಷಿಯಾಗಿ ಯಾರು ಉದ್ರಿ ಕೊಟ್ರ ಕೊಡ್ತಾರ ನಮ್ಮ ಉಡ್ಚಾಣ ಉಚ್ಚಾಪನಂತ.
ಆ ಇದಕ್ಕೆ ಮಾತ್ರ ರೆಡಿ ಅದಿ.
ಬಾದಾಮಿ ಬಾದಾಮಿ ಬರಿಬಿಗರ ಏನ ಚಂದ ನಿನ್ನ ನದರ. ಏ ಹುಡುಗಿ
ಏನ್ ಮಾಮ
ಜ್ವಾಕಿಲ ಇಟ್ಟುಗೋರ
ಏನದು?
ಗಿಂಡಿ ಕನಲ ಅನಸ್ತಾರ.
ಆದರೆ ಯೋಗಿಲ್ಲ ಬಿಡು ಮಾಮ. ಯಾರವರು?
ಈ ಹುಡುಗಿ ಮಾಮರ
ಏನ್ ಮಾಡ್ತಾರ?
ನಿನ್ನ ಗಿಂಡಿಗೆ ಕಲ್ಲು ಒಗಿತಾರ.
ಹೇಳ ಮಾಮ,
ಜಾಕಿಲೆ ಇಟ್ಟುಗೋರ.
ಏನದು?
ನಿನ್ನ ಗಿಂಡಿ
ಅಯ್ಯಯ್ಯ,
ಕನಲ ಅನಸ್ತಾರ.
ಯಾಕ ಪುಟ್ಟದ ಯಾರವ್ರು?
ಈ ನಾಟಕ ಹುಡುಗೂರ ನಿನ್ನ ಗಿಂಡಿಗಿ
ಎಲ್ಲಿದ್ರ ಮಳಿ ಆಗಿ ಎಲ್ಲ ಮನೆಗೆ ಹೋಗಿ ಮುಕ್ಕೊಂಡಾರ.
ಕಲ್ಲವಾಗಿದ್ದಾರ. ಲಾ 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 ಲರ ಲಾ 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 ಲರ ಲಾ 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 ಲಾ.
ಅಲ್ಲ ಮಾಮ, ಮುಂದಿನ ಸಲ ನೀವು ಒಬ್ಬನ ಬಂದು ಜಿಗಿದಾಡ್ಬಿಡು ಸ್ಟೇಜ್ನಾಗ, ನಾ ಹೋಗ್ತೀನಿ.